ಅದಕ್ಕ ಇಂಡಿ ತಾಲೂಕ್ ಮಂದಿ ತಿಂಡಿ ಮಂದಿ ಅನ್ನೋದು ಇದಕ್ಕ ಮತ್ತ.
ಹೌದು.
ಹೋದ್ರ ಮನೆದೇವ್ರ ರಾಣಿ ಇನ್ನೂ ಕಾರ್ಯಕ್ರಮ ಮುಗುದಿಲ್ಲ, ವಿಚಾರ ಮಾಡಿ ಮನೆಗೆ ಹೋಗ್ರಿ.
ಹಾ, ಈಗ ಪಾಠ ಒಂದು ಚಾಲು ಆಗ್ಯದ್ರಿ.
ಹಾ, ದಯವಿಟ್ಟು ಯಾರು ಮನೆಗೆ ಹೋಗಂಗಿಲ್ಲ. ಬೇ ಚಿಗವ ಕುಂದ್ರ ಬೇ.
ಸೋಮವಾರ ಕುಂಡ್ರಿ ಕರ್ನಾಟಕ ಸರ್ಕಾರ ಮಂದಿ ಎಲ್ಲ ಹೋದ್ರು ಇದ್ದಿದ್ದೇ ಇವ್ರದು.
ಕಾರ್ಯಕ್ರಮ ಮುಗಿತನ ಯಾರು ಇರ್ತೀರಿ ಎಲ್ಲರಿಗೂ ಅರ್ಧ ಅರ್ಧ ತೊಲಿ ಬಂಗಾರ ಕೊಡ್ತೀನಿ ಅಂತ ನಮ್ಮ ರವಿ ಸರ್ ಹೇಳ್ಯಾರ.
ಹಾ ಹಾ,
ಅದಕ್ಕ ತಾಯಂದ್ರು ಎಸ್ಪೆಷಲಿ ಯಾರು ಮನೆಗೆ ಹೋಗ್ಬೇಡ್ರಿ. ಅವ್ರು ಬಂಗಾರ ಕೊಡ್ಲಿಲ್ಲ ಅಂದ್ರ ಮತ್ ಮುಂದ್ ಕೊಡ್ತೀವಿ.
ಸಿಪಿನ್ ಕೊಡ್ರಿ.
ಮುಂದೈತಲ್ಲ ಬನ್ನಿ ಬಂಗಾರ.
ಓಕೆ, thank you, ಧನ್ಯವಾದಗಳು ಲಕ್ಷ್ಮಿ ಅವರು. ಹಾ, ಸುದೀಪ್ ಅಣ್ಣನ ರಮೇಶ್ ಅಣ್ಣನ ಒಟ್ಟರು ಬಿಡೋಣ.
ಆ ಬರ್ತಾರು ಬರ್ತಾರು.
ಹಾ ಹಾ, ಬರ್ತಾರ ಬರ್ತಾರ.
ಓಕೆ, ಈ ಗೀತೆ ನಂತರ ನಮ್ಮ ಸುದೀಪ್ ಅಣ್ಣನವರ ಕಂಠಸಿರಿಯಲ್ಲಿ ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಣ. ಸಂದೀಪ್ ಅಣ್ಣ ಖ್ಯಾತ ಸಾಯಿ ಪಾರ್ಕ್ ಅವರು ಕಲಾ ಕಾಣಿಕೊಟ್ರು. ಅದೇ ರೀತಿ ಜಗ್ಗೋಣ್ಣ ನಮ್ಮ ದೇವರ ಹಿಪ್ಪರಗಿ ಅವರ ಕಂಠ ಸಿರಿಯಲ್ಲಿ ನನ್ನ ಫೇವರೇಟ್ ಗೀತೆ
ಯಾವುದು?
ಆರು ಗೊತ್ತೈತ.
ಆಹಾ, ಭಜನಿ.
ಹಾ,
ಆಯಿ ಅಂಗಡಿ ಬಳ್ಳುಳ್ಳಿ. ಆಯಿ ಅಂಗಡಿ
ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ ನೋಡಿ ಹೆಂಗ್ ಹೊಡಿತೀರಿ. ಕಡೆ ಚಪ್ಪಾಳೆ ಯಾಕೆ ಹೊಡಿವಂತ ಗೊತ್ತನೇ ಅವನ?
ಯಾಕ?
ಒಂದು ಚಪ್ಪಾಳೆ ಹೊಡೆದ್ರಿಂದ ಮಗ್ಗಲ್ ಮಕ್ಕೊಂಡಾರ ಯಾತ್ರಾಕರ.
ಹೌದು.
ಎರಡನೇದು ಶುಗರ್ ಬರಂಗಿಲ್ಲ.
ಹೌದು.
ಓ ಹಾ ಅಣ್ಣ ಬಾಕ್ಸ್ ಏ ಅಣ್ಣ ಮ್ಯಾಗ ಏ ನೀ ತೆಳಗ ಬಂದ್ರ ಮತ್ ನಾಳೆ ನಾನ್ ನಿಮ್ ಮನೆಗೆ ಬರೋದಾಗತ್ತ.
ಏ ದೋಸ್ತ, ಎಲ್ಲಿ ಕಿಂಡಿ ತೆಗ್ದಿವೋ?
ಬ್ಯಾಂಕ್ ನೀ
ಅಣ್ಣ, ನಾ ತೆಳಗು ಕಾಣ್ತೀನಿ, ಅಷ್ಟು ಮ್ಯಾಲಿಂದ ನೋಡು ಅವಶ್ಯಕತೆ ಇಲ್ಲ.
ಏಯ್ ನಿನ್ನ ನೋಡಕ್ ಬಂದಿಲ್ಲ ಅವ. ಏ ಅಣ್ಣ ತಡಿ, ಲಕ್ಷ್ಮಿ ನೋಡಕ್ ಕೆಟ್ಟ ಬಂದಿ ಬಂದ್ರೆ ಕೈ ಎತ್ರಿ ಪ್ರಾಮಾಣಿಕವಾಗಿ.
ಅಣ್ಣ
ಏ ಹಾಕ್ರ ಹಾಕ, ಏ ಎತ್ರಿ ಹಾಕಬೇಡ ಎತ್ರಿ. ನಮ್ಮ ಹೋಗಿ ನೋಡಕ್ ಬಂದವ್ರು ಎಷ್ಟು ಜನ ಒಟ್ಟರು ಕೈ ಎತ್ರಿ.
ಏಯ್ ಒತ್ರಿ ಬಾಯಿ ಒಟ್ರಿ ಎತ್ರಿ
ಆಯ್
ವಾವ್!
ಅವನ.
ಹೇ ಅದೇ
ಈಗ ಏ ತಡಿ, ಸುದೀಪ್ ಅಣ್ಣನ ರಮೇಶ್ ಅಣ್ಣನ ಮೈಲಾರಿ ನೋಡಕ್ ಕೆಟ್ಟ ಬಂದಿ ಬಂದಿರಿ. ಅವೇ ನೀ ನಾಳೆ ಬಿಡದ್ಬಿಟ್ಟ ನೀ ಸುಶಾಂತ್
ಯಾಕ
ಸೀದಾ
ಸೀದಾ ಮನೆಗೆ ಹೋದ್ ಬಾ ಚಲೋ ನೀ.
ಅಣ್ಣ ಕರೆ ಹೇಳ್ರಿ, ನಿಮ್ಮ ಗಂಡ್ಮಕ್ಳ ಮಾನ ಮರ ತೆಗಿಬಾರ್ದು ಅಂತ ಅವರು.
ಅಣ್ಣ ಏ ಅವಿ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಸೀರಿಯಸ್ ಹೇಳತ್ತೀನಿ, ಅನ್ನ ಅಟ್ಟ ಅನ್ಬೇಡ.
ಏನದು? ಹಾ,
ಅಣ್ಣ ಅನ್ಬಾರ್ದ?
ಇಲ್ಲಿದ್ದಾರು ನಮ್ಮ ಅಣ್ಣಂದ್ರು, ಅಲ್ಲಿ ಕುಂತಾರು ನಮ್ಮ ಅಣ್ಣ ತಮ್ ತಮ್ದಿರು.
ಅಲ್ಲಿದ್ದವರು
ನೋಡ್ಯವ ನೀ ದುನಿಯಾ ಅನ್ನ, ನೀ ಅಂದಿದ್ ನಮಗ್ ಕೇಳೋದ ಇಲ್ಲ ಅವು.
ಹಾ, ಯಾಕ
ಅಣ್ಣ ತಮ್ಮ ಅಂದ್ರ ನಾವು ಕಿವುಡ್ರ ಆಗ್ಬಿಡ್ತೀವಿ, ನಾವು ಕಿವನ ಕೇಳೋದಿಲ್ಲ ನಾವು.
ನೋಡಿ ಇವಾಗ.
ಮತ್ತೇನ್ ಅನ್ಬೇಕು ನಿಮಗ?
ಇಲ್ಲ ಇಲ್ಲ
ಓನ್ಲಿ
ಆಹಾ,
ಮಾಮ ಎಟ್ಟ ಬರಿಗಟ್ರು ಅಣ್ಣ ನೀವು.
ಬಾ ಬಾ ಬಾ.
ಅಣ್ಣ
ಹಲೋ, ಎಂಟು ದಿನ ಆತ ಊರ್ ಬಿಟ್ಟು ಹೋದಾಗ ಹಾಳಿ ಬಂದೇ ಇಲ್ಲ.
ಯಾರವರು?
ಅಯ್ಯೋ ಮೂರ್ ದಿನ ಆತವ. ಈಗ ಅನ್ನ ಮಾಮ ಅವೇ ಬ್ಯಾಡ ಬಾ, ಹೊಳ್ಳಿ ಬರೋದಿಲ್ಲ ನೀ.
ಬಾಯವ್ವ.
ನೀ ಮತ್ ಮಾವ ಅನ್ಕೊಂತ ಅಲ್ಲಿ ಹೋಗಿ ಸಿಕ್ಕಿ ಅಂದ್ರ ಮತ್ತೇನ ಅಂತಾರಲ್ಲ, ಹಿಟ್ಟಿನ ಚೀಲ ಸಿಕ್ಕಾಗದೈತ ಮತ್.
ಅಯ್ಯೋ ಅಯ್ಯ, ನಿಮ್ ಹುಡುಗರು ಇಷ್ಟು ಬರಗೆಟ್ಟರ ಅಂತ ಅನ್ಕೊಂಡಿತ್ಲ.
ಅವಿ ನಮ್ಮ ಹುಡುಗರು ಪ್ರೀತಿ ಹೆಂಗಂದ್ರ ಹಾಲು ಜೇನ್ ಇದ್ದಂಗ ಅದ.
ಹಾ, ಹೆಂಗಂದ್ರು? ಅಯ್ಯೋ, ಕಹಿ ಬೇರೆ ನಂಗ.
ಅದ ನೀವು ನಾವಲ್ಲ.
ನಮ್ಮ ಹೆಣ್ಮಕ್ಳು ಜೇನ್ ತುಪ್ಪ ಇದ್ದಂಗ, ಮನಸ್ಸು ಮನಸ್ಸು ಜೇನ್ ತುಪ್ಪ ಇದ್ದಂಗ, ಹಾಲಿನಂತ ಮನಸ್ಸು ನಮ್ಮ ಅಕ್ಕಂಗಿಯರ್ದು, ಗೊತ್ತೈತೇನು?
ಹೌದಾ? ಹಾ, ಎಂತ ಮನುಷ್ಯ
ವಾ ವಾ
ಹಾಲಿನಂತ ಮನಸ್ಸು ಹೌದಿಲ್ರಿ? ನಮ್ಮ ಹೆಣ್ಮಕ್ಳು ಯಾವತ್ತಿದ್ರು ದೊಡ್ಡ ಮನಸ್ಸು ನಮ್ದು, ಗೊತ್ತೈತಿಲ್ರಿ? ಒಂದ್ಸಲ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೆಣ್ಣು ಸಂಸಾರದ ಕಣ್ಣು,
ವಾ ವಾ.
ಹೆಣ್ಣು
ಸಂಸಾರದ ಕಣ್ಣು, ಈ ಮನೆ ಬೆಳಗು ದೀಪ.
ಈ ಮನೆ ಬೆಳಗು ದೀಪ. ಅಣ್ಣ ಕೈ ಮುಗಿತೀನಿ, ಲೈಟ್ ಹರ್ಸ್ರಿ ಹೊಸ ಲೈಟ್.
ಲಕ್ಷ್ಮಿ ಲಕ್ಷ್ಮಿ ಇದ್ದಂಗ, ಆದಿಶಕ್ತಿ ಇದ್ದಂಗ.
ಏ ತಡಿ, ಶಕ್ತಿ ಹೊಸ ಲೈಟ್ ಹರ್ಸ್ರಿ ನೀವು ಮೊದ್ಲು ಹೇಳ್ತೀನಿ.
ಯಾಕ?
ಎರಡ್ ನಿಮಿಷ ಟೈಮ್ ಕೊಡ್, ನಾ ಹೇಳ್ತೀನಿ.
ದೀಪ ದೀಪ ಬೆಳಗ ಸಂತಕಿ
ಅಣ್ಣ ಎರಡೇ ನಿಮಿಷ ಒಂದ್ ಹಿಂಗ ಲಾಕ್ ಮಾಡಿಬಿಡ್ರಿ ಅಣ್ಣ. ನೀ ಸುಮ್ಮನೆ ಬರ್ಬಾರ್ದ ಇದ್ರಾಗ ಆಟದಾಗ.
ಒಟ್ಟ ಬರಂಗಿಲ್ಲ.
ಅಣ್ಣ, ನವರಾತ್ರಿ
ಏ ಬೆಳಗ
ನೋಡ ನೋಡ ಹಾಕ.
ನಮ್ಮ ಅಕ್ಕಂಗ
ಬೆಳಗ. ಏ ಅವಿ ನಾ ಏನ್ ಹೇಳ, ಇಡೀ ಸ್ಟೇಜ್ ಬೆಳಗಬೇಕು ಈಗ ನೀವು.
ನಮ್ಮ ಅಕ್ಕಂಗ ಟಾರ್ಚ್ ಹಾಕ್ರಿ, ಟಾರ್ಚ್ ಟಾರ್ಚ್.
ಹಿಂಗ ಬೆಳಗೋದು ಬೇಕಾಗಿಲ್ಲ ನಮಗ.
ಮತ್ತ
ಈಗ ನಮ್ಮ ಹುಲಿ ಬೆಳಗತ್ತ, ನೀ ಬೆಳಗ ನೋಡೋಣ. ಲಾ ಹೊಳ್ಳಿ ಹಚ್ಚ ನೋಡೇ. ನಮ್ಮ ಹುಲಿ ಬರೀ ಒಂದ್ ಬಟನ್ ಹೊಡೆದ್ರೆ ಇಡೀ ಸ್ಟೇಜ ಬೆಳಕಾಗತ್ತ.
ಅಯ್ಯ, ಗೊತ್ತೈತ್ ನೀವು ಬೆಳಗಾದ ಬಾಳ್ ಚಂದ ಬೆಳಗ್ತೀರಿ.
ಅಪ್ಪಿ ನೀ ಹಾ
ಅಲ್ಲ, ನಾವಿಲ್ದೆ ಮನ್ಯಾಗ ದಿಕ್ಕಿ ದಿಕ್ಕಿಲ್ಲ, ನಾವಿಲ್ದೆ ಎಲ್ಲ. ಹೌದಿಲ್ರಿ? ನಾವಿಲ್ದೆ ಎಲ್ಲ, ನಾವಿಲ್ದೆ ಏನೂ ಇಲ್ಲ.
ಅದು ಏನನ್ನೋ ನನಗ ತಿಳಿದೇ ಇಲ್ಲ. ನಾವಿಲ್ದೆ ಏನೂ ಇಲ್ಲ, ಅದು ಏನೂ ಇಲ್ಲ ಇಲ್ಲ ಅದು ಏನು ಅನ್ನೋದು ನನಗ ಅರ್ಥನ ಆಗಿಲ್ಲ.
ಪ್ರತಿಯೊಂದು ನಾವಿದ್ರ ಹೊಟ್ಟೆ ತುಂಬಾ ಊಟ ಸಿಗ್ತೈತಿ.
ಹಾ
ಆ ನಿಮ್ಮ ಬಟ್ಟಿ ಒಗದ್ ಹಾಕ್ತಿವಿ, ಕಸ ಮುಸ್ರಿ ಮಾಡ್ತೀವಿ, ಎಲ್ಲಾ ಕೆಲ್ಸ ನಾವ್ ನೋಡ್ಕೋತೀವಿ.
ಹಾ
ನಿಮ್ದೇನು ಕೆಲ್ಸ ಇರಂಗಿಲ್ಲ ಅಲ್ಲಿ.
ಅಣ್ಣ ಇಲ್ಲಿ ಇಪ್ಪತ್ತೊಂದು ವರ್ಷ ಯಾರದ್ರಿ? ನೀ ನಿನ್ ಕೆಲಸ ನೀನ ಮಾಡ್ತಿಲ್ಲ ಈಗ, ಮತ್ತೆ ಈಗ ಯಾಕ್ ಬೇಕ?
ಯಾಕ? ಯಾಕೆ ಯಾರು ಮಾಡಂಗಿಲ್ಲ, ಎಲ್ಲ ನಮ್ಗ ಹೈರಾಣ ಹಾಕ್ತಾರ ಇವ್ರು.
ಬೇಕಾದಾಗ ಮಾ
ಪಾಪ ನಮ್ ಹೆಣ್ಮಕ್ಳು, ಮುದ್ದು ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾರ ನಿಮಗೆಲ್ಲ ಎಷ್ಟು.
ಎಷ್ಟು ಕಷ್ಟ ಪಡ್ತಾರ, ಮನೆ ಮನೆ ಒಂದು ಮೂರು ಬಾಗಿಲು ಮಾಡ್ತಾರ.
ಏ ಇಲ್ಲಪ್ಪ, ನಾವು ಅತ್ತಿ ಮಾವಗ ಹೆತ್ತ ತಾಯಿ ತಾಯಿ ತಂದೆ ಹೆಂಗ್ ನೋಡ್ಕೋತೀವಿ ನಾವು.
ಆ ಹಾ ಹಾ ಅವೇ ನಮಸ್ಕಾರ. ನೀವು ಅತ್ತಿ ಮಾವನ್ ಚಂದಾಗ ನೋಡ್ಕೊಂಡಿದ್ರು ಉತ್ತರ ಕರ್ನಾಟಕ ರುದ್ರಾಶ್ರಮ ಯಾಕೆ ಹೆಚ್ಚಾಕಿದ್ವು? ಏ
ಅಯ್ಯೋ, ನೀವೇ ನೀವು ಅದು ನಾವಲ್ಲ, ನಾವು ತಂದೆ ತಾಯಿ ನೋಡ್ಕೊಂತೀವಿ.
ನಾವ್ ಒಂದ್ ಮಾತು ಹೇಳ್ತೀನಿ ದೋಸ್ತ, ನಾವು ಮನಸ್ಸು ಮಾಡಿದ್ರೆ ಹತ್ತು ಮಂದಿ ಮದುವೆ ಆಗ್ಬೋದು, ಆದ್ರ ಹಡದ ತಂದೆ ತಾಯಿಗೆ ಹೊಳ್ಳಿ ಮಗ ಸಿಗೋದಿಲ್ಲ.
ಹಾ,
ತಂದೆ ತಾಯಿಗೋಸ್ಕರ ಬದುಕ್ರಿ. ತಂದೆ ತಾಯಿಕಿನ್ನ ದೊಡ್ಡ ಆಸ್ತಿ ಯಾವ್ದು ಇಲ್ಲ. ಮತ್ತೆ
ಹಾಗೆ ಹೆಂಡತಿದೇವ್ರಿಗೆ ಒಂದ್ ಸ್ವಲ್ಪ ಕೇರ್ ಮಾಡ್ರಿ, ಹೊರಗೆ ಹೆಣ್ಮಕ್ಳಿಗೆ ನೋಡಕ್ ಹೋಗ್ಬೇಡ್ರಿ.
ಅವಿ ಒಂದ ಮಾತ್, ನೀ ಹೆಚ್ಚತ್ತಿಟ್ಟು ವಾದ ಮಾಡ್ತಿಲ್ಲ, ಎದ್ರಾಗ ಹೆಚ್ಚಾಕಿರಿ ನೀವು?
ಏ ಗೊತ್ತಿಲ್ಲ ನಾ ಎದ್ರ ಹೆಚ್ಚದೀವಿ ಅಂತ ತೋರಿಸ್ತೀನಿ ನೋಡು.
ಗೊತ್ತಿಲ್ಲ ಅದಕ್ಕೆ. ಹಾ
ರಾ ಕೃಷ್ಣ ರಾಧೆ ಅನ್ನಂಗಿಲ್ಲ, ಫಸ್ಟ್ ರಾಧೆ ಕೃಷ್ಣ ಅಂತಾರ, ಹೌದಿಲ್ರಿ?
ಅವಿ ದಯವಿಟ್ಟು ಈ ಆಟದ ಕೃಷ್ಣನ್ ತಗೊಂಡು ಹದಿನಾರು ಸಾವಿರ ಮಂದಿ ಅದಾರ.
ಅಯ್ಯ ಸಂದೂರ್ ನೀನು ನಾಕ್ ನಾಕ್ ಐದೈದ್ ಮೇಂಟೈನ್ ಮಾಡ್ತೀರಿ ಹುಡುಗರು. ಮತ್ತ ನಮ್ ಫೋನ್ ಓಫೋ ಐತಿ, ಎರಡು ಎರಡು.
ಅವೇ ನಿನ್ನ ಫೋನ್ ಯಾವ್ದೈತಿ? ಸಿಮ್ ಎಸದ? ನೀನ ಎರಡೆರಡು ಮೇಂಟೈನ್ ಮಾಡ್ತೀಯ, ನಾವ್ ನಾಕ್ ನಾಕ್ ಮಾಡೋತಪ್ಪ. ನೀ ದಿನ ಮನ್ಯಾಗ ಉಂತೇನ?
ಅಯ್ಯ ಇಲ್ಲ, ಅವಾಗ ಹೊರಗೆ ಊಟ ಮಾಡ್ತೇನೆ.
ಮತ್ ನೀನ ಹೊರಗ್ ಉಂತಿ, ನಾವ್ ಅವಾಗ ಅವಾಗ ಉಣ್ಣುತ್ತಪ್ಪ. ಹೌದಿಲ್ಲ?
ಅಯ್ಯ
ನಾ ಒಂದ ಮನೆ ಊಟ ಎಷ್ಟ್ ದಿನ ಉಂತೀನಿ?
ಅಯ್ಯೋ ಸಿಕ್ಕಾಪಟ್ಟೆ ನೀವು ಎಲ್ಲ ಒಂದೊಂದು ಮನೆಯಾಗ ಊಟ ಮಾಡ್ತೀರಿ ಬಿಡು.
ಅಲ್ಲಿ ನಮ್ ಕಾಕರನ್ ಕೇಳಿ ಹೇಳ್ತಾರ.
ಇಲ್ಲಿ ಕೇಳಿಲ್ಲಿ ನಾ ಹೆಂಗ್ ಹೆಚ್ಚದೀವಿ ಅಂತ ಹೇಳ ಮಕ್ಕಳು, ನಾ ಇವಾಗ ಹೇಳ್ತೀನಿ ಕೇಳು. ಹಾ, ನಾರಾಯಣ ಲಕ್ಷ್ಮಿ ಅನ್ ಲಕ್ಷ್ಮೀ ನಾರಾಯಣ ಅಂತಾರ, ಗೊತ್ತೈತಿ?
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಅಣ್ಣ ದಯವಿಟ್ಟು ಹುಲಿ ಮ್ಯಾಗ ಅಲ್ಲಿ ವೈರ್ ಅದಾವ, ದಯವಿಟ್ಟು ಕೆಬ್ಬಣ ಐತಿ, ವೈರ್ ಕಟ್ ಗಿಟ್ ಆಗಿ ನಿನ್ನ ಅದೃಷ್ಟ ತಗಡದ ಮ್ಯಾಗ ದಯವಿಟ್ಟು ಕೆಳಗ ಬಾ ಬ್ರದರ್. ದಯವಿಟ್ಟು ರಿಕ್ವೆಸ್ಟ್ ನಿನ್ನ ಹತ್ರ ಅಲ್ಲಿ ಮೂಲೆ ಕನಕನ ಕೇಂಡಿ ಕೆಳಗ ಬಾನಿ. ಓಕೆ, thank you. ದಯವಿಟ್ಟು ಅಲ್ಲಿ ಕರೆಂಟ್ ಅದಾವ್ರಿ, ಅದಕ್ಕೆ ಹೇಳುದ್ರಿ ಅಣ್ಣ ಕೆಳಗ್ ಬರ್ರಿ. ಅಲ್ಲೇ ಅದಕ್ಕ ಇಂಡಿ ತಾಲೂಕ್ ಮಂದಿ ತಿಂಡಿ ಮಂದಿ ಅನ್ನೋದು ಇದಕ್ಕ ಮತ್ತ.
ಹೌದು
ಈ ಗೀತೆ ನಂತರ ನಮ್ಮ ಮಿಮಿಕ್ರಿ ಕಲಾವಿದರು ದಯವಿಟ್ಟು ಅವ್ರಿಗೊಂದು ಅವಕಾಶ ಕೊಡ್ರಿ. ಆಗಿರುವಂತ ಊರು ನಮ್ಮ ತಾಂಬಾ ಊರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀವಿ ನಾವೆಲ್ಲ ಕಡೆ.
ಹೌದು.
ಇವತ್ತ ಆ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ನಮ್ಮ ಹುಲಿಗಳು ಬಂದಿರಿ, ಅದೇ ದೊಡ್ಡ ಖುಷಿ ಇವತ್ತ.
ಬಾಯವ್ವ. ಹಾ, ಇನ್ನು ಮಾತಾಡ.
ಹಲೋ, ಎಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಯಾರು ಗಣಮಕ್ ಹೋಗ್ಬೇಡ್ರಿ, ಅವ್ರ ಮಂದಿ ಆಟ ಸಂಬಂಧ.
ಯಾಕ ನಮ್ ಹೆಣ್ಮಕ್ಳು ಇಷ್ಟು ಜನ ಬರ್ತಿರತ್ ನಾ ಕನಸು ಮನಸ್ಸು ಅನ್ಕೊಂಡಿದ್ಲಾ? ಇಷ್ಟು ಜನ
ಇಷ್ಟು ಜನ ಬರ್ತಾರಂತ ಗೊತ್ತಾಗಿದ್ರೆ ಆಕಿ ಬರ್ತಿದ್ದೇ ಇಲ್ಲ.
ನಮ್ ತಾವದಾಗು ಇಷ್ಟು ಜನ ಅದಿರತ್ ನಾ ಅನ್ಕೊಂಡು ಇದ್ದಿದ್ಲಾ?
ಏನು ಮಾಡೋದೇವ
ನಮ್ ಹೆಣ್ಮಕ್ಳು ಆಕ್ಚುಲಿ ನಮ್ ಹೆಣ್ಮಕ್ಳು ಇಷ್ಟು ಜನ ಅದಿರಂತ ಅನ್ಕೊಂಡಿದ್ಲ.
ಆ
ಏ ಇಲ್ಲ, ಇಷ್ಟು ಜನ ಬರ್ತಾರತ್ ನಾ ಅನ್ಕೊಂಡಿದ್ಲ.
ಮತ್ತ ಹಂಗಾರ ಹೇಳ ಅವಿ
ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಈಟ ನಾಮೂಲನೇ
ಏ ಮತ್ ಬನ್ನಿ, ನಮ್ಮ ಲೇಡಿ ಟೈಗರ್ ಸೌಂಡ್ ಗರ್ಜನೆ ಹೆಂಗಿರ್ಬೇಕಂದ್ರ ಅವ್ರಿಗಿನ ಜಾಸ್ತಿ ನಮ್ಮ ಸೌಂಡ್ ಬಂದಿರ್ಬೇಕು. ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಅವಿ ನೀ ಸ್ವಲ್ಪ ಆರಾಮ್ ಮಾತಾಡ.
ಯಾಕ
ಅವು ಆಕ್ಷನ್ ಏನೇನ ಮತ್ತ ಕಲ್ಪನೆ ಬರ್ತಾವ.
ಇಲ್ಲ, ಎಲ್ಲರಿಗೂ ಮಹಾನವಮಿ.
ಈಗ ಸವಾಲ್ ಇವತ್ತ ಯಾರ್ ಬಲ ಅಕ್ಕರ್ ಚಪ್ಪಾಳಿ ಹೊಡೆದ್ರಾಗ?
ಏನದು? ಏ ನಮ್ದು ನಮ್ದು ಸ್ಟ್ರಾಂಗ್.
ಹಾ ಮಾತ್ ಅಲ್ಲಿ
ಆ ನಮ್ದು ಹೆಣ್ಮಕ್ಳು ಯಾವತ್ತಿದ್ರು ಸ್ಟ್ರಾಂಗ್. ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ಎದಕ್ಕಂತಾರ? ಇದಕ್ಕೆ ಅಂತಾರ, ಇದಕ್ಕೆ ಅಂತಾರ.
ಎದಕ್ಕಂತಾರ? ಎದಕ್ಕ?
ಅಂದ್ರ ನಮ್ದು ಸೌಂಡ್ ಆತರ ಇರುತ್ತಂತ.
ಹಾ ಈ ಚಪ್ಪಾಳಿ ಹೊಡೆಸ್ ನೋಡು.
ಬರ್ಲಿ ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್.
ಅವೇ ನೀ ಟೈಗರ್ ಅಂತಿ, ಮುಂದ ಕುಂಚಿಗ ಅವ್ರ ಒಟ್ಟ ಹೊಡ್ಯಾವ ಅಲ್ರ ಅವ್ರ.
ನಾ ಹೆಣ್ಮಕ್ಳು ಅಂದ್ರೆ ಎಲ್ಲರಿಗೂ ಹೇಳಿದ್ದು. ಎಲ್ ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನೋಡೋಣ. ಹಾ, thank you, thank you so much.
ನಾ ಕೇಳಲಿಕ್ಕೂ ಕೇಳೋಕಿನ ಮುಂಚೆ ಬೇಕಾದಿರ್ಲದ ಇದಕ್ಕಂತಾರ ದೋಸ್ತಿ ಅಂತ.
ಹಾ ಹಾ
ವಾ ವಾ.
ನೀನು ಕೇಳಬೇಕು
ನೀನ ಮೊದಲ ಎಚ್ ಎಂ ಟಿ
ಆ
ಅಲ್ಲ.
ಎಚ್ ಎಚ್ ಎಂ ಟಿ ಅಂದ್ರೆ ಗೊತ್ತಾತನ?
ಇಲ್ಲ ಮಾಮ.
ಮೊದಲು ತಿಳ್ಕೋದನ.
ಹಾ ಹಾ
ಎಚ್ ಎಂ ಟಿ ಅಂದ್ರ ಹೆಣ್ಣು ಮಕ್ಕಳ ತಂದೆ ಅಂದಂಗ.
ಹೌದು ಮತ್ತ ನೋಡ ಹೆಂಗದಳ ಮಗಳು.
ನೀ ಕೈ ಬಿಡ.
ಆಕ್ಚುಲಿ ನೀ
ಏಯ್ ಸುಮ್ಮನೆ.
ಹೇಳಿಲ್ಲ ಅಂದ್ರೆ ಹೊಡಿತಾರಂತ ನೀವ್ ಮುಂಚೆ ಅಂದಲ್ಲ, ಅವ್ರು ತಿಳ್ಕೊಂಡು ಪಟ್ನ ಚಪ್ಪಾಳೆ ಹೊಡೋದ್ರು ಅದು ಅಷ್ಟೇ.
ಆ ಭೂಮಿ ಮ್ಯಾಗ ಏನೈತಿ? ದೋಸ್ತಿ ಮನಗಂಡ ಐತಿ.
ಹೌದು, ಬಾರಿ ನಮ್ ದೋಸ್ತಿ.
ಅಯ್ಯ ಅಯ್ಯ, ನಿಮ್ ದೋಸ್ತಿನ? ಅಯ್ಯ, ನನ್ಗೆ ಗೊತ್ತಿತ್ತು ನಿಮ್ಗೆ ದೋಸ್ತಿ. ಎರಡ್ ನಿಮಿಷದ ಅಷ್ಟೇ ದೋಸ್ತಿ ದೋಸ್ತಿ ಇದ್ದಿರೋದು.
ಯಾರು ಹೇಳ್ದಾರ? ಜೀವನದಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ ಅಣ್ಣ, ಹಡದ ತಂದೆ ತಾಯಿ ಬರ್ತಾರಿಲ್ಲ ಗೊತ್ತಿಲ್ಲ, ಆದ್ರ ದೋಸ್ತಿ ಮಾತ್ರ ಯಾವತ್ತ ಹಗಲಿರ್ಲಿ ರಾತ್ರಿಲಿ ನಮ್ಮ ಹಿಂದೆ ಬಂದ ನಿಂದಿರ್ತಾರ.
ಆಹಾ,
ಬರಲ್ಲ ಬರಲ್ಲ.
ವಾ ವಾ.
ಒಂದ್ ಹತ್ತು ಸಾವಿರ ರೂಪಾಯಿ ಹಾಕ್ ನೋಡೋದು, ಅಲ್ಲಿಂದ ದೋಸ್ತಿ ಕಟ್ ಆಗಿರ್ತೈತಿ.
ಅವಿ ದೋಸ್ತಿ ಒಳಗ ವ್ಯವಹಾರ ಇರಬಾರ್ದು, ವ್ಯವಹಾರದೊಳಗ ದೋಸ್ತಿ ಇರಬಾರ್ದು.
ಯಾಕಾಗಂಗಿಲ್ಲ, ಯಾಕಾಗಂಗಿಲ್ಲ. ಏ ದೋಸ್ತ್ ಬೇಕಂದ್ರೆ ಏನ್ ಬೇಕಾದ್ ಮಾಡ್ಬೋದು.
ಹೌದಿಲ್ಲ ಅಣ್ಣ? ನಮಗ ಜೀವಕ್ಕೆ ಜೀವ ಕೊಡುವಂತ ದೋಸ್ತಿ ಬೇಡ, ಜೀವಕ್ಕೆ ಜೀವ ಕೊಡುವಂತ ದೋಸ್ತಿ ಬೇಡ.
ಆಹಾ
ಹಾ,
ಒಬ್ಬ ಗೆಳೆಯನ ಜೀವನ ಕಟ್ಟಿ ಕೊಡ್ತಾನಲ್ಲ ಅಂತ ದೋಸ್ತಿ ಬೇಕ ನಮಗ.
ಆಹಾ,
ನಿಮ್ದು ಮನೆ ಹಾಳು ಮಾಡೋ ದೋಸ್ತಿ ಅದು ನಮ್ಮ ಹೆಣ್ಮಕ್ಳ ಆತರ ಅಲ್ಲ.
ಮನೆ ಉದ್ಧಾರ ಮಾಡೋ ದೋಸ್ತಿ
ಹಾ, ಮನೆ ಉದ್ಧಾರ ಮಾಡೋ ದೋಸ್ತಿ
ನೀವು ಜಾಗ ಉದ್ಧಾರ ಮಾಡ್ರಿ ಅವ.
ನೋಡು.
ನೋಡ.
ಲಕ್ಷ್ಮಿ ಅಲ್ಲಿ ನೋಡಲ್ ಮ್ಯಾನ್ ನೀವಾದ್ರಿ
ಅಯ್ಯ, ನಮ್ ಕ್ಯೂಟ್ ಕ್ಯೂಟ್ ಅಕ್ಕಗಳು ತಂಗಿಗಳು ಚಂದ ಕೂತ ರೆಡಿಯಾಗಿ ಎಷ್ಟು ಚಂದ ಕಾಣತ್ತಾರ ನೋಡು.
ಹೆಂಗ್ ಹೆಂಗ್ ಕುಂತಾರ ನೋಡು,
ಹೆಂಗ್ ಕುಂತಾರ ನೋಡ
ಮೂಗು ಮುಚ್ಕೊಂಡ್ರೆ.
ಏ ಇಲ್ಲ, ಮೂಗ್ ಯಾಕೆ ಮುಸ್ತಾರ?
ಲಕ್ಷ್ಮಿ, ಹೆಂಗ್ ಕುಂತಾರ ನೋಡ, ಸೇಮ್ ಹೆಣ್ಮಕ್ಳು ಕುಂತಂಗ ಆಗೈತಲ್ಲ
ಎಷ್ಟ್ ಚಂದ ಕುಂತಾರಲ್ಲ
ಅಲ್ಲ
ಅವ್ರ ಹೆಣ್ಮಕ್ಳನೇ ಅದಾರ. ಅದೇ ನಿಮ್ ಗಂಡ್ಮಕ್ಳು ನೋಡಿ ಮ್ಯಾಲ್ ಮ್ಯಾಲ್ ಬಿದ್ದು ಹೆಂಗ್
ಸಮಯ
ನೋಡ. ಏ ಒಂದೊಂದು ಒಂದೊಂದು ಮುತ್ತಕ್ಕೂ
ಕುಂತಾರಲ್ಲ.
ಹೌದು, ನೋಡ್ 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 ನೋಡು.
ಅಣ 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 ನೀ ಕುಣಿಯಾಕ ಬ್ಯಾಡ ಅನ್ನಲ್ಲ, ಕುಣಿ ಗದ್ಲ ಸಂಧ್ಯಾಗ ಒಳಗ್ ಹಾದಿ.
ಅವ್ರ ಮುತ್ತಲ್ಲ ಕರಿ ಮುತ್ತದರ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಲಕ್ಷ್ಮಿ ಅವರ ಕಂಠಸಿರಿಲಿ ಒಂದು ಗೀತೆ, ತದನಂತರದಲ್ಲಿ ನಮ್ಮ ನೃತ್ಯಗಾರ್ತಿ, ಖ್ಯಾತ ನೃತ್ಯಗಾರ್ತಿ ಡಿ ಕೆ ಡಿ ಪೂಜಾ ಅವರಿಂದ ಒಂದು ಅದ್ಭುತವಾದ ನೃತ್ಯ, ತದನಂತರದಲ್ಲಿ ಒಂದು ಹಾಸ್ಯದ ಸ್ಕಿಟ್ ಅನ್ನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ
ಎಲ್ಲ ಅಣ್ಣಂದ್ರಿಗೂ ಮಹಾನವಮಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮ ಡಾಕ್ಟರ್ ದೇವಾನಂದ ಚೌಹಾಣ್ ಸಾಹೇಬರ ಅಪ್ಪಟ ಅಭಿಮಾನಿ ದೇವರು, ನಮ್ಮ ಚಡಚಣ ತಾಲೂಕಿನ ಹತ್ತಳಿಯ ನಮ್ಮ ಸಿದ್ದು ಅಣ್ಣ ಅವರು, ನಮ್ಮ ಸಾಹೇಬರ ಒಂದು ಅಭಿಮಾನ ಗೀತೆಗೆ ಕಲಾ ಕಾಣಿಕೆ ಕೊಟ್ಟರು ನಮ್ಮ ಕಲಾ ತಂಡಕ್ಕ.
ಆಕ್ಚುಲಿ ಯೂಟ್ಯೂಬರ್ಸ್ ಅಣ್ಣಗಳಿಗೆ
ಇನ್ನೂ ಯಾರ ದೂರದಿರಿ ಕಲಾ ಕಾಣಿಕೆ ಕೊಡೋರಿದ್ರು ಫೋನ್ ಪೇ ಮಾಡ್ರಿ.
ಹಾ, ನಡೀತೈತ್ರಿ.
ಅಲ್ಲ, ಮತ್ತ ಆ ದೂರ ಅಲ್ಲಿಂದ ಹೆಂಗ್ ಬರ್ತಾರ?
ಹಾಗೇನೆ ನಮ್ಮ ಪ್ರೀತಿಯ ಮಗನಾಗಿರ್ತಕ್ಕಂತ ಯಲಗೊಂಡ ಹೋರ್ತಿ ಅವರು
ಇವತ್ತ
ವಿಶೇಷವಾಗಿ ಸಾಹೇಬರ ಗೀತೆಗೆ ಕಲಾ ಕಾಣಿಕೆ ಕೊಟ್ಟಿರಿ,
ಇವತ್ತ ಹೊಸ
ಧನ್ಯವಾದಗಳ ನಮ್ಮ ಪ್ರೀತಿಗೆ.
ಫಸ್ಟ್ ನೀನೇ ಹೇಳು.
Ladies first.
ಇವತ್ತ ನಾನು ಹೊಸ ಹಾಡ ಹಾಡ್ತೀನ್ರಿ ನಿಮ್ ಮುಂದಲ್ಲ.
ಚಂದು ಅಣ್ಣ ಅವರು ಕೂಡ ಕಲಾ ಕಾಣಿಕೆ ಕೊಟ್ಟರ, ಅವ್ರಿಗೂ ಕೂಡ ಧನ್ಯವಾದಗಳು.
ಇವತ್ತ ಹಾಡ್ತೀನ್ರಿ ನಿಮ್ ಮುಂದಲ್ಲ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಆಕ್ಚುಲಿ ಮಹಾನವಮಿ ಇದು ಸ್ಪೆಷಲ್ ಹಾಡ ಇದು.
ಚಿಗಾವ್ ಇನ್ನೊಮ್ಮೆ ಹೊಡಿ ಕೈ ಎತ್ತಿ ಇನ್ಯಾಗ ಹೊಡೆದಿಲ್ಲ ನೀ? ಆಹಾ, ಎಲ್ಲಿದ್ದೆ ನನ್ನ ತಾಯಿನಿ ಇಟ್ಟ ದಿನ?
ಹಾ, ಏನ್ ಚಂದ ಬಂದಿ.
ನೀನಾ ಏ ನೀನ ಚಿಗಾವ್ ನೀನ ನೀನ ಚಿ- ಇಲ್ಲಿ ಕೂತಾಳ ನೋಡ್ರಿ, ರೆಡ್ ಸಾರಿ ಬಿಡು ನೀನ. ಹಾ ಗಾಡ್.
ಹಾ ಬಡಿ, ಅವ್ ಇನ್ನೊಂದ್ಸಲ ಎರಡು ಕೈ ಮ್ಯಾಗ
ಚಿಗಾವ್ ಇನ್ನೊಮ್ಮೆ ಕೈ ಮ್ಯಾಗ ಎತ್ತಡಿ.
ಸುಮ್ಮ ಅಂಜಕ್ ಹೋಗ್ಬೇಡಿ ಹಳ್ಯಾಗ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಸುಮ್ಮನೆ
ನಮ್ ಹೆಣ್ಮಕ್ಳು ಇವತ್ತು ಬಾಳ್ ಚಂದ ಕಾಣತ್ತಾರ, ಎಲ್ಲರೂ ರೆಡಿಯಾಗಿ ಬಾಳ್ ಚಂದ ಬಂದಾರ. ನಾನು ಬಾಳ್ ಖುಷಿ ಆಯ್ತು.
ಅವಿ ನನಗೊಂದ್ ಡೌಟ್, ಇವತ್ತ ಚಂದ ಕಾಣತಾರನ?
ಏನದು? ಏ, ಇಲ್ಲ ಅಂದ್ರೆ ಹಬ್ಬ ಅಲ್ಲ, ಮಹಾನವಮಿ ನವರಾತ್ರಿ ಹಬ್ಬ ಅಲ್ಲ ಇದು.
ಹಬ್ಬ ಇರ್ಲಿ ಇರದ ಇರ್ಲಿ, ಯಾವತ್ತು ವರ್ಷನ ಪೂರ್ತಿ ಚಂದ ಕಾಣು ಮುತ್ತ ಅಲ್ಲಿ ಅದ ನೋಡ. ಏ
ಗಟ್ರದಾಗ ಬಿದ್ರು ಚಂದ.
Correct, super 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 super.
Super super.
ಮಾಮ, ನೀ ನಮ್ಮ ಮಗಳಿಗೆ ಸಪೋರ್ಟ್ ಮಾಡೋಕಿನ್ನ ಮೊದಲ ನನ್ನ ಗಣಮಗದ ಅನ್ನೋದು ನೆನಪಿರ್ಲಿ ನಿನಗ.
ಹಲೋ. ಏ ಗಣಮಗ ಇದ್ರು ನಾವು ಮಗಳ ಕಡೆ ಇವತ್ತ
ಹಾ, ನಮ್ಮಪ್ಪ.
ಬ್ಯಾಡ ಬ್ಯಾಡ, ನೀನು ಒಳ್ಳೇದಕ್ಕೆ ಬಾಳ ಹೇಳ್ತೀನಿ ನಾ.
ಬೆಕ್ಕಾದ್ದಾಗ್ಲಿ. ಆಹಾ, ಆ ಯಾಕೆ ಕೇಳವ
ಯಾಕ?
ಸಾಹೇಬರು ಬಂದಿರ್ತಾರೆ.
ಸಾಹೇಬ್ರು?
ಓಕೆ, ಈಗ ಒಂದು ಅದ್ಭುತವಾದ ಗೀತೆ, ತದನಂತರದಲ್ಲಿ ಆ, ನಮ್ಮ ಡಿ ಕೆ ಡಿ ಪೂಜಾ ಅವರಿಂದ ಒಂದು ನೃತ್ಯ.
Thank you.
Thank you.
ವಾಹ್, ನಮ್ಮ ಲಕ್ಷ್ಮೀ ಬಿಜಾಪುರ ಅವರಿಂದ ಒಂದು ಗೀತೆಯನ್ನು ಕೇಳೋಣ.
Sound ಅಣ್ಣ, ಅಣ್ಣ ಸೌಂಡ್.
ಹಾಗೇನೆ.